ಇವತ್ತು ಒಂದು ಅದ್ಭುತವಾದ ಬರ್ಫಿ ತಂದಿದ್ದೀನಿ. ಈ ಬರ್ಫಿ ಮಾಡೋದಕ್ಕೆ ಫಸ್ಟು ಗ್ಯಾಸ್ ಹಚ್ಚೋದೇ ಬೇಡ. ಏನು ಒಲೆ ಹಚ್ತೇನೆ ಬರ್ಫಿನ? ಹೌದ್ರಿ, ಗ್ಯಾಸ್ ಆನೇ ಮಾಡೋದು ಬೇಡ, ಬರ್ಫಿ ರೆಡಿ ಆಗುತ್ತೆ ಇನ್ಸ್ಟೆಂಟಾಗಿ. ನೋಡಿ ಹೇಗಿದೆ ಶೇಪು ಅಂತ, ಪರ್ಫೆಕ್ಟ್ ಮೆಷರ್ಮೆಂಟು, ಪರ್ಫೆಕ್ಟ್ ಹದ, ಪರ್ಫೆಕ್ಟ್ ಕಟ್ಟಿಂಗು. ನಮ್ಮ ಬರ್ಫಿ ಇನ್ಸ್ಟೆಂಟಾಗಿ ರೆಡಿ ಆಗೋಗಿದೆ. ಇದಕ್ಕೆ ಸಕ್ಕರೆ, ತುಪ್ಪ ಏನು ಬೇಡ. ಬನ್ನಿ ವಿಡಿಯೋಗೆ ಹೋಗೋಣ.
Hi friends, welcome to Hema Nagaraj Vlogs. ನಾನು ಹೇಮಾ. ಇವತ್ತೊಂದು ಸೂಪರ್ ಡೂಪರ್ ಆಗಿರೋ ಒಂದು ಬರ್ಫಿ ತಂದಿದ್ದೀನಿ. ಈ ಬರ್ಫಿ ಮಾಡೋದಕ್ಕೆ ನಾನು ತುಪ್ಪ ಉಪಯೋಗಿಸಿಲ್ಲ, ಸಕ್ಕರೆ ಉಪಯೋಗಿಸಿಲ್ಲ, ಗ್ಯಾಸ್ ಅಂತೂ ಹಚ್ಚೇ ಇಲ್ಲ. ಸೊ ಗ್ಯಾಸ್ ಬೆಲೆ ಜಾಸ್ತಿ ಆಗಿದೆ. ನಾವು ಸ್ವೀಟ್ ತಿನ್ನಬೇಕು, ಮಕ್ಕಳು ಮನೇಲಿದ್ದಾರೆ, ಗಲಾಟೆ ಮಾಡ್ತಿದ್ದಾರೆ, ಅವ್ರಿಗೆ ಏನಾದ್ರು ಮಾಡಿಕೊಡ್ಬೇಕು ಹೆಲ್ದಿಯಾಗಿ. ಎಲ್ಲ ಮನೇಲಿ ಐಟಮ್ಸು ನೋಡಿ ಹೇಗಿದೆ ನಮ್ಮ ಬರ್ಫಿ. ಸೊ ಸೂಪರಾಗಿ ರೆಡಿಯಾಗಿದೆ ನೋಡಿ. ಇದು ತೆಂಗಿನಕಾಯಿ ಬರ್ಫಿ ಅಂತೂ ಅಲ್ಲ, ಇದು ಕೋಕೋನಟ್ ಬರ್ಫಿ ಅಲ್ಲ. ಸೊ ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಿಮ್ಗೆ ಏನು ಅನಿಸ್ತು ಅಂತ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೂಪರ್ ಡೂಪರ್ ಆಗಿರೋ ಬರ್ಫಿನ ಟೇಸ್ಟ್ ಮಾಡದೆ ಇರೋರು ಯಾರಾದರೂ ಇದ್ದಾರಾ? ಸೊ ಇವತ್ತೇ ನಿಮ್ಮ ಮನೇಲಿ ಟ್ರೈ ಮಾಡಿ. ಆಮೇಲೆ ಈ ವಿಡಿಯೋ ನೋಡಿ ನೀವೇ ಬಾಯಲ್ಲಿ ಬೆರಳಿಟ್ಕೊಂಡ್ಬಿಡ್ತೀರಾ, ಇದರಲ್ಲೂ ಬರ್ಫಿ ಮಾಡ್ಬೋದಾ ಅಂತ. ವರಮಹಾಲಕ್ಷ್ಮಿ ಹಬ್ಬ, ಗೋಕುಲಾಷ್ಟಮಿಗೆ ಯಾವ್ಯಾವ ಥರನೋ ಬರ್ಫಿ ಮಾಡ್ತೀವಿ. ಸೊ ಇವತ್ತು ನಾ ಹೇಳ್ಕೊಟ್ಟಿದ್ದು ಲಡ್ಡು ಹೇಗಿತ್ತು ಅಂತ ನನಗೆ ಒಳ್ಳೆ ರೆಸ್ಪಾನ್ಸ್ ಬಂತು. ಅದೇ ರೀತಿ ಇದು ಹೇಗಿದೆ ಅಂತ ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ಇದು ತುಂಬ ಇನ್ನೋವೇಟಿವ್ ಆಗಿ ಗ್ಯಾಸ್ ಹಚ್ಚದೆ ಎಣ್ಣೆ, ತುಪ್ಪ, ಬೆಣ್ಣೆ, ಸಕ್ಕರೆ ಏನೂ ಇಲ್ಲದೆ ಮಾಡಿರೋ ಬರ್ಫಿ. ಓಕೆ, ಕೇವಲ ಹತ್ತು ನಿಮಿಷದಲ್ಲಿ ರೆಡಿ ಆಗುತ್ತೆ. ನೀವು ಬೇಗ ತಿನ್ನಬೇಕು ಅಂದರೆ ಐದು ನಿಮಿಷ ಫ್ರೀಸರಲ್ಲಿ ಇಡಿ, ಐದು ನಿಮಿಷ ಕಟ್ ಮಾಡಿ. ಎಲ್ಲೂ ಕಿತ್ತೋಗಲ್ಲ, ಒಡೆದೋಗಲ್ಲ, ಪಾಕ ಬೇಡ, ಏನೂ ಕರಗಿಸೋದು ಬೇಡ. ಓಕೆನಾ? ದಿಢೀರಂತ ಆಗ ಸ್ವೀಟು ಬಾಯಿಗಿಟ್ರೆ ಕರ್ಗೋಗುತ್ತೆ, ಅಷ್ಟು ಚೆನ್ನಾಗಿದೆ. ಆಮೇಲೆ ಇದು ಯಾವ್ದ್ರಲ್ಲಿ ಮಾಡಿದ್ರಿ ಅಂತ ಯಾರಿಗೂ ಹೇಳಕ್ಕೆ ಹೋಗ್ಬೇಡಿ, ಅವ್ರು ತಿಂದ್ಮೇಲೆ ರುಚಿ ನೋಡಿ ಅವರೇ ಹೇಳ್ತಾರೆ. ಓಕೆನಾ? ಇವತ್ತಿನ ವೀಡಿಯೋ ಹೆಂಗಿತ್ತು ಅಂತ ಬನ್ನಿ, ಇವತ್ತು ಹೆಂಗೆ ಮಾಡೋದು ಈ ಬರ್ಫಿನ ಅಂತ ನೋಡ್ಕೊಂಬರೋಣ.
ತುಂಬ ಸಿಂಪಲ್ಲು, ಹೇಗೆ ಮಾಡೋದು ಅಂತ ಹೇಳ್ತೀನಿ ನೋಡಿ. ಇಲ್ಲಿ ನಾನು ಒಂದು ಕಪ್ಪು ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ಅದನ್ನು ಕ್ಲೀನ್ ಮಾಡ್ಕೊಳ್ಳೋಣ. ಇದಕ್ಕೊಂದು ಮಿಕ್ಸಿ ಜಾರ್ ಇದ್ದರೆ ನಮ್ಮ ಬರ್ಫಿ ರೆಡಿ ಆಗುತ್ತೆ. ಇದನ್ನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಡ್ರೈ ರೋಸ್ಟ್ ಏನು ಮಾಡೋದು ಬೇಡ, ಪಟಾಫಟ್ ಅಂತ ಆಗೋಗುತ್ತೆ. ಒಂದಲ್ಲ ಎರಡು ಕಪ್ ತೊಗೊಳ್ಳಿ, ಜನ ಜಾಸ್ತಿ ಇದ್ದರೆ ಎರಡು ಕಪ್ ತೊಗೊಳ್ಳಿ. ಅದಕ್ಕೆ ನಾನು ಇಲ್ಲಿ ಎಷ್ಟು ತೊಗೊಂಡಿದ್ದೀನೋ, ಒಂದು ಕಪ್ಪು ಗಟ್ಟಿ ಅವಲಕ್ಕಿಗೆ ಅಥವಾ ಪೇಪರ್ ಅವಲಕ್ಕಿ ಸಹ ತಗೊಳ್ಬೋದು. ಇದು ಯಾವುದು ಡ್ರೈ ರೋಸ್ಟ್ ಮಾಡೋಂಗಿಲ್ಲ. ಅದಕ್ಕೆ ಅರ್ಧ ಕಪ್ಪಷ್ಟು ನಾನಿಲ್ಲಿ ಕೊಬ್ಬರಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಎರಡರಿಂದ ಮೂರು ಏಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಹೋಲ್ ಫುಲ್ ಏಲಕ್ಕಿ ಹಾಗೆ ಹಾಕ್ಕೊಳ್ಳಿ. ಒಂದು ಕಪ್ಪು ಅವಲಕ್ಕಿಗೆ ಅರ್ಧ ಕಪ್ಪಷ್ಟು ಕೊಬ್ಬರಿ ತುರಿ ಅಥವಾ ಹಸಿ ಕಾಯಿ ತುರಿ ಬೇಕಾದ್ರೆ ಹಾಕ್ಕೊಳ್ಬೋದು. ಮತ್ತು ಎರಡರಿಂದ ಮೂರು ಏಲಕ್ಕಿ ಕಾಯಿ. ಇದನ್ನು ಮಿಕ್ಸಿಗೆ ಪೌಡ್ರ್ ಮಾಡ್ಕೊಳ್ಳೋಣ. ಅದಕ್ಕೆ ನಾನಿಲ್ಲಿ ಅವಲಕ್ಕಿ ಎಷ್ಟು ತೊಗೊಂಡಿದ್ವೋ ಅದಷ್ಟೇ ಪ್ರಮಾಣದ ಬೆಲ್ಲ ತೊಗೊಂಡಿದ್ದೀನಿ. ಪುಡಿ ಬೆಲ್ಲ ಇದ್ದರೆ ಅದು ಪರವಾಗಿಲ್ಲ. ಮತ್ತು ಎರಡು ಚಮಚದಷ್ಟು ನಾನಿಲ್ಲಿ ಎರಡು ಚಮಚದಷ್ಟು ನಾನು ಪುಟಾಣಿ ಪುಡಿ, ಅಂದರೆ ಚಟ್ನಿಗೆಲ್ಲ ಉಪಯೋಗಿಸ್ತೀವಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದು ವಿಶೇಷವಾದ ಟೇಸ್ಟ್ ಸಿಗುತ್ತೆ. ಮಧ್ಯ ಮಧ್ಯೆ ನಿಮ್ಗೆ ಅದಿಲ್ಲ ಅಂದರೆ ನೀವು ದ್ರಾಕ್ಷಿ, ಗೋಡಂಬಿ, ಬಾದಾಮಿನ ಪೌಡ್ರ್ ಮಾಡಿ ಹಾಕ್ಕೊಳ್ಬೋದು. ಇದಕ್ಕೆ ಎರಡರಿಂದ ಮೂರು ಚಮಚದಷ್ಟು ಹಾಲು, ಕಾಯಿಸಿ ತಣ್ಣಗಿರೋ ಹಾಲು ಹಾಕ್ಕೊಂಡು ನಾನು ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಬೆಣ್ಣೆ, ತುಪ್ಪ, ಸಕ್ಕರೆ ಯಾವುದೂ ಉಪಯೋಗಿಸ್ತಿಲ್ಲ, ಎಣ್ಣೆನೂ ಇಲ್ಲ, ಗ್ಯಾಸ್ ಹಚ್ಚೋದು ಇಲ್ಲ. ವರಮಹಾಲಕ್ಷ್ಮಿ ಹಬ್ಬಕ್ಕೆ, ಗೋಕುಲಾಷ್ಟಮಿಗೆಲ್ಲ ಇನ್ಸ್ಟೆಂಟಾಗಿ ಮಾಡೋ ಫಟಾಫಟ್ ಸ್ವೀಟು, ಬಾಯಿಗಿಟ್ಟರೆ ಕರ್ಗೋಗುತ್ತೆ. ಐದರಿಂದ ಹತ್ತು ನಿಮಿಷದಲ್ಲಿ ನಮ್ಮ ಸ್ವೀಟ್ ರೆಡಿ ಆಗುತ್ತೆ. ಇದನ್ನು ಒಂದು ಪ್ಲೇಟಲ್ಲಿ, ತುಪ್ಪನೂ ಹಾಕಿಲ್ಲ ನಾನು ಆ ಪ್ಲೇಟ್ಗೆ ಗ್ರೀಸಿಂಗಿಗೆ, ಹಾಗೆ ಇದನ್ನು ತಟ್ತಾ ಇದ್ದೀನಿ ಒಂದು ಸ್ಕ್ವೇರ್ ಶೇಪ್ಗೆ. ನಿಮ್ಗೆ ಯಾವ ಆಕಾರಕ್ಕೆ ಬೇಕಾದ್ರೂ ಇದು ಮಾಡ್ಕೊಳ್ಳಿ. ಅರ್ಜೆಂಟ್ ಇತ್ತು ಅಂದರೆ ಒಂದು ಐದು ನಿಮಿಷ ಫ್ರೀಝರಲ್ಲಿ ಇಟ್ಬಿಡಿ, ಫ್ರಿಜ್ಜಲ್ಲೆಲ್ಲ ಫ್ರೀಝರಲ್ಲಿ ಐದು ನಿಮಿಷದಲ್ಲಿ ರೆಡಿ ಆಗುತ್ತೆ. ನಾನು ಇದನ್ನು ಸ್ಲೈಸಸ್ ಐದು ನಿಮಿಷ ಇಟ್ಟೆ, ಪರ್ಫೆಕ್ಟಾಗಿ ಬರುತ್ತೆ ಸ್ಲೈಸಸ್ಸು. ಸೊ ನಿಮ್ಗೇನು ಅನಿಸ್ತು ಅಂತ ಇವತ್ತು ನಾನು ಕಮೆಂಟ್ ಸೆಕ್ಷನ್ ನಿಮ್ಮ ಕಮೆಂಟ್ಸ್ಗೋಸ್ಕರ ಕಾಯ್ತಾ ಇರ್ತೀನಿ. ನೋಡಿ ಈ ಥರ ಇದನ್ನು ಕ್ಯೂಬ್ಸು ಅಥವಾ ಸ್ಕ್ವೇರು, ರೆಕ್ಟ್ಯಾಂಗ್ಲು, ಡೈಮಂಡ್ ಶೇಪು, ನಿಮ್ಗೆ ಯಾವ ಥರ ಬೇಕೋ ಆ ಥರ ಕಟ್ ಮಾಡಿ. ಸ್ವಲ್ಪ ಬೇಕು ಅಂದರೆ ನೀವು ದ್ರಾಕ್ಷಿ ಗೋಡಂಬಿನ ಸಹ ನಾನು ಹೇಳಿದಾಗೆ ಮಿಕ್ಸಿಗೆ ಹಾಕಿ ಇನ್ನೋವೇಟಿವ್ ಆಗಿ ಇನ್ನೂ ಟೇಸ್ಟಿಯಾಗಿ ಮಾಡ್ಕೊಳ್ಬೋದು. ನಾನು ಅದ್ರ ಬದಲು ಪುಟಾಣಿ ಪೌಡ್ರ್ ಇದೆಯಲ್ಲ, ಅಂದರೆ ಹುರ್ಗಡ್ಲೆ, ಅದನ್ನು ಹಾಕ್ಕೊಂಡಿದ್ದೀನಿ ಅಷ್ಟೇ. ಇದಕ್ಕೆ ಸ್ವಲ್ಪ ದ್ರಾಕ್ಷಿ ಇಟ್ಬಿಟ್ಟು, ವೈಟ್ ಅಲ್ವಾ, ಸ್ವಲ್ಪ ಇದು ಬ್ರೌನಾಗಿ ಕಾಣಲಿ ಅಂತ ಇಟ್ಬಿಟ್ಟು ಬೇಕಾದ್ರೆ ಬಾದಾಮಿ ಗೋಡಂಬಿನೂ ಇಟ್ಕೊಳ್ಬೋದು, ನೀವು ಪಿಸ್ತಾ ಇಟ್ಕೊಳ್ಬೋದು. ಎಲ್ಲ ಅಲಂಕಾರ ಮಾಡಿಬಿಟ್ಟು ಫ್ರೀಝರಲ್ಲಿ ಒಂದು ಐದು ನಿಮಿಷ ಇಟ್ಬಿಟ್ಟು ಕಟ್ ಮಾಡಿ ತೋರಿಸ್ತೀನಿ ನೋಡಿ. ಪರ್ಫೆಕ್ಟ್ ಮೆಷರ್ಮೆಂಟು, ಕರೆಕ್ಟಾಗಿ ಅಳತೆ, ಒಂದೆಳೆ ಪಾಕ. ಅಯ್ಯೋ ನಮಗೆ ಪಾಕ ತೆಗಿಯೋಕ್ಕೆ ಬರ್ತಾಯಿಲ್ಲ, ಸ್ವೀಟ್ ಹಾಳಾಗೋಯ್ತು, ಅಷ್ಟು ಕಾಸ್ಟ್ಲಿ ಐಟಮ್ ಹಾಕಿರ್ತೀವಿ, ಎಷ್ಟೋ ಸಲ ಬರ್ಫಿ ಬರೋದೇ ಇಲ್ಲ. ಸೊ ಅಂಥವ್ರಿಗೆಲ್ಲ ಸಿಂಪಲಾಗಿ ಇವತ್ತು ತೋರಿಸಿದ್ದೀನಿ ಸ್ವೀಟು, ಗೊತ್ತಾಯ್ತಾ? ನಿಮ್ಮಲ್ಲೆಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಬನ್ನಿ. ಆ ಸ್ವೀಟು ಫೋರ್ ಸೈಡ್ಸ್ ತೋರಿಸ್ತೀನಿ ಎಷ್ಟು ಪರ್ಫೆಕ್ಟಾಗಿದೆ ಅಂತ. ಯೋಚನೆನೇ ಮಾಡಬೇಡಿ, ನಮ್ಗೆ ಹದ ಬರೋಲ್ಲ, ಪಾಕ ಕೆಟ್ಟೋಯ್ತು, ಇನ್ನೊಂದಾಯಿತು, ಮತ್ತೊಂದಾಯಿತು ಅಂದರೆ ಇದಕ್ಕೆ ಏನು ಜಂಜಾಟನೇ ಇಲ್ಲ, ಎಲ್ಲೂ ಏನೂ ಹಾಳಾಗೋಗಲ್ಲ ನಮ್ಮ ಸ್ವೀಟು. ನಾವು ಹಾಕಿರೋ ಕಾಸ್ಟ್ಲಿ ಪದಾರ್ಥಗಳೆಲ್ಲ ಅಲ್ಲೇ ಇರುತ್ತೆ ನಮಗೆ. ಅದು ಅವಲಕ್ಕಿ ಎಲ್ಲರ ಮನೇಲಿ ಇದ್ದೇ ಇರುತ್ತೆ ಅಲ್ವೇನ್ರಿ. ಸೊ ಸಿಂಪಲ್ಲಾಗಿ ದಿಢೀರಾಗಿ ಮಕ್ಳಿಗೆ ಮಾಡ್ಕೊಡೋಕ್ಕೆ ಸೂಪರಾಗಿರುತ್ತೆ. ಎಲ್ಲೂ ಕಿತ್ತೋಗಿಲ್ಲ, ಒಡೆದೋಗಿಲ್ಲ, ಯಾರಿಗೂ ಹೇಳೋಕ್ಕೆ ಹೋಗಬೇಡಿ ಏನಿಂದ ಮಾಡಿದ್ವಿ ಅಂತ, ಓಕೆನಾ? ಬನ್ನಿ.
ನೋಡಿದ್ರಾ ಯಾವ್ದ್ರಲ್ಲಿ ಮಾಡಿದ್ದೀವಿ ಬರ್ಫಿ ಅಂತ? ನಿಜವಾಗ್ಲೂ ಬಾಯಲ್ಲಿ ಬೆರಳಿಟ್ಕೊಳ್ತೀರಾ? ಇಲ್ಲ ರೀ. ಈ ಥರ ವಿಭಿನ್ನವಾದ ಸ್ವೀಟ್ಸ್ನ ನಾನು ಡೆಫಿನೆಟಾಗಿ ನನ್ನ ಚಾನಲಲ್ಲಿ ಬಂದೇ ಬರುತ್ತೆ. ಮಕ್ಕಳೆಲ್ಲ ಮನೇಲಿದ್ದಾರೆ, ತುಂಬ ತಲೆ ತಿಂತಾರೆ, ಅದು ಮಾಡಿಕೊಡು, ಇದು ಮಾಡಿಕೊಡು, ಅದು ತಂದ್ಕೊಡು, ಇದು ತಂದ್ಕೊಡು ಅಂತ. ಸೊ ಪ್ರತಿದಿನ ದುಡ್ಡನ್ನ ಸುರಿಯೋಕ್ಕಂತೂ ಆಗಲ್ಲ ಹೊರಗಡೆ. ಅದು ಯಾವ ಎಣ್ಣೆಯಲ್ಲಿ ಮಾಡಿರ್ತಾರೋ, ಅದು ಎಷ್ಟು ಚೆನ್ನಾಗಿ ಹೈಜೀನು, ಅವ್ರ ಕೈ ತೊಳೆದಿರ್ತಾರೋ ಬಾಯಿ ತೊಳೆದಿರ್ತಾರೋ ಗೊತ್ತಿಲ್ಲ. ಸೊ ನಾವೇ ಹೆಲ್ದಿಯಾಗಿ ಮನೇಲಿ ಡಬ್ಬಿ ತುಂಬ ಮಾಡಿಟ್ರೆ ನಾವು ಮಾಡಿಕೊಟ್ಟಿರೋ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ, ಮಕ್ಳಿಗೆ ಹೆಚ್ಚು ಕಮ್ಮಿ ಆಗೋಕ್ಕೆ ಚಾನ್ಸ್ ಇರೋಲ್ಲ, ಅವ್ರ ಆರೋಗ್ಯನೂ ನಮ್ಮ ಕೈಲೇ ಇರುತ್ತೆ. ಓಕೆನಾ? ಇವತ್ತೆ ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಿಮ್ಗೆ ಏನು ಅನಿಸುತ್ತೆ ನಾನು ಕಮೆಂಟ್ ಸೆಕ್ಷನ್ ನಾನು ಕಾಯ್ತಾ ಇರ್ತೀನಿ ನಿಮ್ಮ ಕಮೆಂಟ್ಸ್ಗೆ. ಓಕೆನಾ? ನಾಳೆ ನಾಳೆ ಇನ್ನೊಂದು ಒಳ್ಳೆ ವಿಡಿಯೋ ಇದೆ. Take care, bye, see you. ಒಂದ್ಸಲ ಬರ್ತೀನಿ ನೋಡ್ಬಿಡಿ.